ಇದ್ದವ್ರ ಮಕ್ಕಳು ಯಾವ?
ಇವತ್ತ ಒಂದು ವರ್ಷ ತನಕನು ಜಗತ್ತಿಗೆ ಹಾಡ್ಯಾರ, ಹೆಂಗೆಂಗ ಹಾಡ್ತಾರ, ಹೆಂಗೆಂಗ ಮಾತಾಡ್ತಾರ, ಹೆಂಗೆಂಗ ಬಾರ್ಸಾಡ್ತಾರ.
ಹೌದು.
ಇವತ್ತ ಮುದ್ದಮ್ಮ ಊರಾಗ ಪರೀಕ್ಷೆಗೆ ಇಟ್ಟೆ ಕುಡ್ಸ್ಯಾರ ಅಂತ ಹೇಳಿದ್ರ ಅವರು.
ಹೌದು, ಹೆಚ್ಚು ತೋಡ್ ಮಾರ್ಕಸ್ ಮಕ್ಕಳಿಗೆ ಏನ್ ಮಾಡ್ಬೇಕು? ಕಮ್ಮಿ ತೋಡ್ ಮಾರ್ಕಸ್ ಮಕ್ಕಳಿಗೆ ಏನ್ ಮಾಡ್ಬೇಕು?
ಅಗ್ದಿ ಎಲ್ಲ ಕರೆಕ್ಟ್ ಹೇಳಿದ್ರು, ಮಾತು ಬರೋಬ್ಬರಿ ಅದ, ನಾ ಒಪ್ಪಗೋತೀನಿ, ಏನೂ ಅಡ್ಡಿ ಇಲ್ಲ.
ಇಲ್ಲ.
ನೀ ಅಟ್ಟ ಪರೀಕ್ಷೆ ಕೊಟ್ಟು ಮಾರ್ಕಸ್ ತೋಳು ಗಂಡಸಿ ಆಗಿದ್ದೆಪ್ಪ ಅಂತಂದ್ರ ಮೊದಲು ಬಂದು ನಿನ್ನ ಮಟ್ಟ ಮನೆಗೆ ನಿನಗ ಸಂದ ಒಂದು ಚಾಲಿಯರಿ ಹಾಡುದಾರಿ ನಿನಗೊಂದು ತಿಮ್ಮ ಹೊಡಿ ತಾಕತ್ತಾಗಿಲ್ಲ, ನೀ ಹೆಂಗ ಪರೀಕ್ಷೆ ಪಾಸ್ ಆಯ್ತು ಬಾಬಾ ಇವತ್ತ?
ಅಂದ್ರ ಹೆಚ್ಚು ಮಾರ್ಕಸ್ ತೋಡ್ ಮಕ್ಕಳಿಗೆ ದನ ಕಾಯಿ ಕಳ್ಸೋದಿಲ್ಲ.
ಇಲ್ಲ, ಏನು ಬೇಲೂರ್ ಅದ, ಏನು ಬೇಲೂರ್ ಮ್ಯಾಲ ಅದ, ನಿನಗ ಅಟ್ಟ ಅಂಜಿ ಯಾಕೆ ಅಂಜದಿ?
ಹಾ.
ನೀ ಮೊದಲು ಯಾಕೆ ಬಂದ ಸಂದ ಒಂದು ಸಂದ ಹಾಡಿಲ್ಲ?
ಅವ್ರು ಅವ್ರೊಂದು ವಿಚಾರ ಮಾಡ್ಯಾರ.
ಏನು?
ಫಸ್ಟ್ನೇ ಸಂಧಿ ಅವ್ರು ಹಾಡಿದ್ರ ಪತ್ತಂದ್ರ ಮಂದಿ ಗೋಳೆ ಆಗ್ತದ, ಎರಡನೇ ಸಂಧಿಗೆ ನಮ್ಮ ರೊಕ್ಕ ಗೋಳೆ ಆಗ್ತದ ಅಂತ ಹೇಳಿ ರೊಕ್ಕೆಗೆ ಬಂದಾರೆ ಅವ್ರು ಪರೀಕ್ಷೆಗಾಗಿ. ಸುಮ್ಮ ಮಾತು ಮ್ಯಾಗ ಹೊಡ್ಯಾತಾರಟ್ಟೆ.
ನೋಡು ರಾಮಣ್ಣ,
ಹೇಳಿ ಭೀಮಣ್ಣ.
ಭಾಳ ಸುದ್ದಿತ್ತಪ್ಪ ಅಂತಂದ್ರ ಭಾಗ್ಯಕ್ಕ ಕಡಿಮೆ ಇಲ್ಲ.
ಹೌದು.
देने वाला है तो छप्पर फाड़ के देता है, लेने वाला है तो ತೊಗಲು ಸುಲಿದು ತೋತಾನ ತೊಗಲ.
ಹೌದು. ಏನು? ಹೌದು, ಹಂಗೆ ಕನ್ನಡದಾಗ ಕೂತ್ ಕನ್ನಡದಾಗ.
ಭಗವಂತನ ಮನಸ್ಸಿನಾಗ ಕಂಠೇಶದ ಮುತ್ಯನ ಮನಸ್ಸಿನಾಗ ಇವತ್ತ ಕುಡಿಬೇಕತ್ತೇಳೆ ಬತ್ತಪ್ಪ ಅಂತಂದ್ರ
ಏನ್ ಮಾಡ್ತದ್ರಿ?
ಕೊಟ್ಟೆ ಕೊಡ್ತಾನ.
ನಮ್ಮ ಮನಿ ಬೆಳಕುಂಡಿಗಿಲ್ಲ ಸುರುತಾನತ್ತ.
ಹೌದು, ಮನಿ ಬೆಳಕುಂಡಿಗಿಂದ.
ಮತ್ತ ಅವನಿಗೆ ಜರ್ಕತ್ತ ಹೊಳಿ ತೋಬೇಕತ್ತ ಬತ್ತಂದ್ರ
ಎದ್ಯಾಗ ಹೋತು?
ಎದ್ಯಾಗ ಗೊತ್ತು ಬೆನ್ನಾಗಿಂದ ತೊಗಲು ಸುಲು ತೋತಾನತ್ತ, ತೊಗಲು ಸುಲು.
ಹೌದು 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 ಹೌದು, ಇದು ಮಾತು ಮಾತ್ರ ಖರೆ ಅಲ್ಲ.
ನಿನಗ ಮೊದಲು ಬಂದು ತಿಮ್ಮ ಹೊಡಿ ತಾಕತ್ತೆ ಆಗಿಲ್ಲ, ನೀ ನಿನ್ನ ಪರೀಕ್ಷೆ ಬರೆದು ಪಾಸ್ ಆಗವಿದ್ದಪ್ಪ ರಾಮಣ್ಣ.
ಹೌದು, ಭೀಮಣ್ಣ ಹೇಳಿ ಬಿಡ್ಬೇಡ.
ಅದಕ್ಕೆ ಕೇಳ ಮುಂದೆ ಹೆಂಗ ಬೀರದೇವ್ರು ಹೆಂಗ ಹೇಳ್ತಾನ, ಕಾಮರತ್ತಿಗೆ ತಂದು ಹೆಂಗ ಮುಂದೆ ಗೆದ್ದು ಬರ್ತಾನ ಅನ್ನೋದು.
ಹೆಂಗ? ಏನ್ ಹೇಳ್ತಾನ? ಹೌದು.